ಸ್ಟಾರ್ಟ್ ಮಾಡ್ತಿದ್ನಿ. ಬೆಳಗ್ಗೆ ಎಂಟು ಗಂಟೆ ಆಗಿದೆ ಇವಾಗ. ಎಂಟು ಗಂಟೆಗೆ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಪೂಜೆ ಎಲ್ಲ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ನನ್ನ ಮಕ್ಕಳಿಗೆ ತಿಂಡಿಗೆ ಅಂತ ಚಪಾತಿ ಮತ್ತು ಸ್ವಲ್ಪ ಮೊಟ್ಟೆ ಗ್ರೇವಿ ಮಾಡೋಣ ಅಂತ. ಅಂದರೆ ಮೊಟ್ಟೆ ಸಾಂಬಾರು ಮಾಡಿಬಿಟ್ರೆ ತಿನ್ನೋದಿಲ್ಲ ಅವನು, ಮತ್ತು ಸ್ಕೂಲ್ಗೂ ತಗೊಂಡು ಹೋಗೋಕ್ಕಾಗೋದಿಲ್ಲ. ಅದಕ್ಕೆ ಮೊಟ್ಟೆನ ಬಾಯ್ಲ್ ಮಾಡಿಬಿಟ್ಟು ಮೊಟ್ಟೆ ಗ್ರೇವಿ ರೀತಿ ಮಾಡೋಣ ಅಂತ ಮೊಟ್ಟೆನ ಬಾಯ್ಲ್ ಮಾಡ್ಕೊಂಡಿದ್ದೀನಿ ಆಗಲೇ. ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಬೆಳಗ್ಗೆ ಎಂಟು ಗಂಟೆ ಆಗಿದೆ. ಸ್ವಲ್ಪ ಸಣ್ಣದಾಗಿ ಮಳೆ ಸ್ಟಾರ್ಟ್ ಆಗಿದೆ. ಕ್ಲೈಮೇಟ್ ಕೂಡ ಆ ಥರನೇ ಇದೆ, ಫುಲ್ಲು ಕೋಲ್ಡು, ಗಾಳಿ ಅಂತೂ ಇಲ್ಲ. ಸಣ್ಣದಾಗಿ ಮಳೆ ಸ್ಟಾರ್ಟ್ ಆಗಿದೆ ಇವಾಗ. ನನ್ನ ಮಕ್ಕಳು ಈಗಷ್ಟೇ ಎದ್ಬಿಟ್ಟು ಆಟ ಆಡ್ಕೊತಿದ್ದಾನೆ. ಅವ್ನ ಬಾಲ್ ಫೇವ್ರೇಟ್ ಆಗಿಬಿಟ್ಟಿದೆ. ಮನೆಯಲ್ಲೇ ಆಟ ಆಡ್ತಿರ್ತಾನೆ ಗೋಡೆಗೆ ಹೊಡೆದು ಹೊಡೆದು. ನೈಟು ಕೂಡ ಸ್ವಲ್ಪ ಮಳೆ ಕ್ಲೈಮೇಟ್ ಇರೋದ್ರಿಂದ ಆಚೆ ಕಡೆ ಇರೋ ಬಟ್ಟೆನ ತೆಗೆದ್ಬಿಟ್ಟು ಒಳಗಡೆ ಒಣಗಿಸ್ಬಿಟ್ಟಿದ್ದೆ ನಾನು. ಇವಾಗ ಈ ಬಟ್ಟೆ ಎಲ್ಲ ತೆಗೆದ್ಬಿಟ್ಟು ಫೋಲ್ಡ್ ಮಾಡಿಡಬೇಕು. ನನ್ನ ಮಗಳು ಗೊಂಬೆ ತಗೊಂಡು ಆಟ ಆಡ್ತಿದ್ದಾಳೆ. ನಾನು ಬಂದ್ಬಿಟ್ಟು ಪೂಜೆ ಮಾಡಿಕೊಂಡೆ, ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆ ಮಾಡಿಕೊಂಡು ಸ್ವಲ್ಪ ಎರಡೇ ಮೊಟ್ಟೆ ಬಾಯ್ಲ್ ಮಾಡಿದ್ದೀನಿ, ಅವರಿಬ್ಬರಿಗೆ ಆಗುವಷ್ಟಷ್ಟೇ. ನಮಗೆ ಅಂತ ಸಾಂಬಾರಿದೆ, ಅವ್ರಿಗಿಬ್ಬರಿಗೂ ಆಗುವಷ್ಟು ಮಾ ಸ್ವಲ್ಪ ಮೊಟ್ಟೆ ಗ್ರೇವಿ ಮಾಡಿಬಿಟ್ಟು ಒಂದೆರಡು ಚಪಾತಿ ಮಾಡಿಕೊಟ್ರೆ ತಿನ್ಕೋತಾನೆ. ಮತ್ತು ಸ್ಕೂಲ್ಗೂ ಚಪಾತಿ ಮತ್ತು ಮೊಟ್ಟೆ ಗ್ರೇವಿನ ಹಾಕ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾನೆ ಅವನು. ಸ್ವಲ್ಪ ಅವ್ರಿಗೆ ಅಂತ ನೀರಿಟ್ಟಿದ್ದೀನಿ. ನಾನು ಗ್ಯಾಸ್ ಮೇಲೇ ನೀರು ಇಟ್ಕೊತೀನಿ, ನೀರು ಬಿಸಿ ಆಗಿದೆ. ಇವಾಗ ಈ ಬಟ್ಟೆ ಎಲ್ಲ ತೆಗೆದ್ಬಿಟ್ಟು ಫಸ್ಟು ಚೇರ್ ಮೇಲೆ ಇಟ್ಕೊಂಡ್ಬಿಡ್ತೀನಿ, ಆಮೇಲೆ ಬೇಕಾದರೆ ಫೋಲ್ಡ್ ಮಾಡಿ ಇಟ್ಕೊಬೋದು. ಇವಾಗ ಬಟ್ಟೆ ಎಲ್ಲ ತೆಗೆದ್ಬಿಡ್ತೀನಿ ಫಸ್ಟು. ಅಂದರೆ ಮನೆ ಒಳಗಡೆನೆ, ಅಂದರೆ ನೈಟ್ ಟೈಮು ಎಲ್ಲ ಸಾಯಂಕಾಲ ಟೈಮು ಮಳೆ ಕ್ಲೈಮೇಟ್ ಇದ್ದರೆ ಸ್ವಲ್ಪ ಆಚೆ ಕಡೆ ಗಾಳಿಗೆ ಅಂತ ಹಾಕ್ಬಿಟ್ಟು ಆಮೇಲೆ ಒಳಗಡೆ ತಂದು ಹಾಕ್ಬಿಡ್ತೀನಿ ನಾನು. ಅದಕ್ಕೆ ಮನೆ ಒಳಗಡೆನೆ ಇಲ್ಲಿ ಹ್ಯಾಂಗರಿಂದ ಒಳಗಡೆ ಕಿಟಕಿಗೆ ಒಂದು ದಾರ ಕಟ್ಬಿಟ್ಟಿದ್ದೀನಿ.
ಅವ್ರು ಇವಾಗ ಎದ್ದಿದ್ರ, ಇಬ್ಬರು ಕೂಡ ಇವಾಗ ಎದ್ದಿರೋದ್ರಿಂದ ಹಾಸಿಗೆ ಎಲ್ಲ ತೆಗ್ದಿದ್ದೀನಿ. ಈ ಹಾಸಿಗೆ ಬಂದುಬಿಟ್ಟು ಬೇಸಿಗೆಯಲ್ಲಿ ಜಾಸ್ತಿ ಸೆಕೆ ಇರುತ್ತಲ್ವ, ಅದಕ್ಕೆ ಚಿಕ್ಕ ಚಿಕ್ಕದಾಗಿರೋ ಬ್ಲ್ಯಾಂಕೆಟ್ ಇದು, ಸಿಂಗಲ್ ಬ್ಲ್ಯಾಂಕೆಟ್ನ ತೆಗ್ದಿದ್ದೆ ನನ್ನ ಮಕ್ಕಳಿಗೆ ಅಂತ. ಇವಾಗ ಆಲ್ರೆಡಿ ಮಳೆ ಚಳಿ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ, ಅದಕ್ಕೆ ಇದೆಲ್ಲನೂ ಒನ್ ಟೂ ತ್ರೀ ಈ ಮೂರೂ ತೊಳೆದ, ನೆನ್ನೆ ತೊಳೆದಿದ್ದೆ. ನೈಟ್ ಸ್ವಲ್ಪ ಮಳೆ ಬರೋ ಥರ ಇರೋದ್ರಿಂದ ಒಳಗಡೆ ತಂದು ಒಣಗಿಸ್ಬಿಟ್ಟಿದೆ, ಒಣಗಿದೆ ಈ ಮೂರು ಕೂಡ. ಇವಾಗ ಇದು ಮೂರು ತೊಳೆದು ಒಳಗಡೆ ಇಟ್ಬಿಟ್ರೆ ದೊಡ್ಡ ದೊಡ್ಡ ಬ್ಲ್ಯಾಂಕೆಟಿಗೆ ಸ್ವಲ್ಪ ಮಳೆಗೆ ಕೋಲ್ಡ್ ಕ್ಲೈಮೇಟ್ಗೆ ಚಳಿ ಅನ್ಸುತ್ತಲ್ವ, ಅದಕ್ಕೆ ಸ್ವಲ್ಪ ದಪ್ಪ ಇರೋ ಬ್ಲ್ಯಾಂಕೆಟ್ನ ತೆಗ್ದಿದ್ದೀನಿ. ಇದೆಲ್ಲನೂ ತೆಗೆದು ಬಿಡಬೇಕು. ತೆಗೆದು ಫೋಲ್ಡ್ ಮಾಡಿ ಮತ್ತೆ ಒಳಗಡೆ ಇಟ್ಬಿಟ್ರೆ, ಆಚೆ ಕಡೆ ಇಟ್ಕೊಂಡ್ರೆ ಯೂಸ್ ಮಾಡ್ದೇ ಡಸ್ಟ್ ಎಲ್ಲ ಕೂತ್ಕೊಂಡು ಬಿಡುತ್ತೆ, ಮತ್ತೆ ಅದಕ್ಕೆ ತೊಳಿತಾ ಇರಬೇಕು. ಅದಕ್ಕೆ ಫೋಲ್ಡ್ ಮಾಡಿಬಿಟ್ಟು ಇಲ್ಲಿ ಕಾಟ್ ಒಳಗಡೆ ಡ್ರಾಯರ್ ಇದೆ ನಮ್ಮದು, ಆ ಡ್ರಾಯರಲ್ಲಿ ಹಾಕಿಟ್ಕೊಂಡು ಬಿಡ್ತೀನಿ ನಾನು. ಇವಾಗ ಬೇಗ ಬೇಗ ಮೊಟ್ಟೆ ಗ್ರೇವಿ ಮತ್ತು ಚಪಾತಿ ಮಾಡ್ಕೊಂಡು ಬಿಡಬೇಕು. ಆಲ್ರೆಡಿ ಚಪಾತಿ ಹಿಟ್ಟು ನಾದ್ಕೊಂಡು ಬಿಟ್ಟಿಟ್ಟಿದ್ದೀನಿ ನಾನು ನೆನೆಯೋದಕ್ಕೆ ಅಂತ. ಮತ್ತು ಮೊಟ್ಟೆ ಕೂಡ ಮೊಟ್ಟೆ ಕೂಡ ಬಾಯ್ಲ್ ಮಾಡಿದ್ದೀನಿ. ಇವಾಗ ಅದ್ರ ಸಿಪ್ಪೆ ಎಲ್ಲ ಸುಲಿದ್ಬಿಟ್ಟು ಸ್ವಲ್ಪ ಚಿಕ್ಕ ಪಾತ್ರೆಯಲ್ಲಿ ಮೊಟ್ಟೆ ಗ್ರೇವಿನ ಮಾಡ್ಕೊಂಡ್ಬಿಡ್ತೀನಿ ಫಸ್ಟು, ಮತ್ತು ಆಮೇಲೆ ಚಪಾತಿ ಮಾಡಿಕೊಂಡ್ರೆ ಆಗುತ್ತೆ. ಹಿಟ್ಟುಗಳನ್ನ ಈ ರೀತಿ ಡಬ್ಬಿಲಿ ಹಾಕಿಟ್ಕೊಂಡ್ಬಿಡ್ತೀನಿ ನಾನು. ಇದು ಸ್ಟೀಲ್ ಡಬ್ಬಿ, ಗೋಧಿ ಹಿಟ್ಟು ಇದರಲ್ಲಿ ಹಾಕಿದ್ದೀನಿ, ಮತ್ತು ಜೋಳದ ಹಿಟ್ಟನ್ನ ಅಲ್ಲಿ ಇನ್ನೊಂದು ಡಬ್ಬಿಲಿ ಹಾಕಿಟ್ಟಿದ್ದೀನಿ. ಇದು ಚಪಾತಿ ಮಾಡೋದಕ್ಕೆ ಅಂತ ಎತ್ಕೊಂಡು ಬಂದಿದ್ದೆ ಆಗಲೇ. ನೋಡ್ಬೋದು, ಎರಡು ಮೊಟ್ಟೆನ ಬಾಯ್ಲ್ ಮಾಡಿದ್ದೀನಿ. ಇದರ ಸಿಪ್ಪೆ ತೆಗೆದ್ಬಿಟ್ಟು ಚಿಕ್ಕದಾಗಿ ಕಟ್ ಮಾಡ್ಕೊತೀನಿ ನಾನು. ಅಂದರೆ ಅವ್ರಿಗೆ ತಿನ್ನುವಾಗ ಜಾಸ್ತಿ ನನ್ನ ಮಗನಿಗೆ ಬಾಯ್ಲ್ಡ್ ಮಾಡಿರೋ ಮೊಟ್ಟೆಗಿಂತಲೂ ಆಮ್ಲೆಟ್ ಇಷ್ಟ ಆಗುತ್ತೆ. ಅದಕ್ಕೆ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಅವನಿಗೆ ಗೊತ್ತಾಗಬಾರ್ದು, ಅಂದರೆ ದಪ್ಪ ದಪ್ಪ ಕಟ್ ಮಾಡಿಬಿಟ್ರೆ ಮೊಟ್ಟೆನೇ ಅಂತ ಗೊತ್ತಾಗ್ಬಿಡುತ್ತೆ ಅವನಿಗೆ. ಅದಕ್ಕೆ ಚಿಕ್ಕದಾಗಿ ಹೆರ್ಚ್ಕೊಂಡ್ಬಿಟ್ಟೆ ಮಾಡ್ಕೊತೀನಿ ಸ್ವಲ್ಪ ಗ್ರೇವಿನ. ಹೇಗೆ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ತೋರಿಸ್ತೀನಿ, ನೀವು ತೋರಿಸ್ತೀನಿ ಬೇಕಾದರೆ. ಆಗ ಸಿಪ್ಪೆ ಸುಲ್ಕೊಂಡ್ಬಿಡ್ತೀನಿ ಬೇಗ ಬೇಗ. ನೋಡ್ಬೋದು, ಮೊಟ್ಟೆದು ಸಿಪ್ಪೆ ಎಲ್ಲ ತೆಗ್ದಿದ್ದೀನಿ. ಹೆರ್ಚ್ಬಿಟ್ಟೆ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಅದು ಹೆರ್ಚ್ಬಿಟ್ಟು ಮಾಡಿದ್ರೆ ಪರೋಟ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಹೆರ್ಚ್ಬಿಟ್ಟು ಪಲ್ಯ ಮಾಡೋದ್ರಿಂದ, ಅಂದರೆ ಅದು ನಾವು ತಿರುಗಿಸೋ ಇದರಲ್ಲಿ ಸ್ಮ್ಯಾಶ್ ಆಗಿಬಿಡುತ್ತೆ ಹೆರ್ಚ್ಬಿಟ್ಟು ಮಾಡಿಕೊಂಡ್ರೆ. ಅದಕ್ಕೆ ಚಾಕುವಿಂದ ಚಿಕ್ಕದಾಗಿ ಕಟ್ ಮಾಡಿಕೊಂಡೆ ಮಾಡ್ಕೊಂಡ್ಬಿಡ್ತೀನಿ. ಅಂದರೆ ಪೇಸ್ಟ್ ರೀತಿ ಹಾಕ್ಬಿಟ್ರೆ ಚಪಾತಿ ಜೊತೆ ತಿನ್ನೋದಕ್ಕೂ ಚೆನ್ನಾಗಿರೋದಿಲ್ಲ. ಅದಕ್ಕೆ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮೊಟ್ಟೆ ಗ್ರೇವಿನ ಮಾಡ್ಕೊಂಡ್ಬಿಡ್ತೀನಿ.
ಒಂದು ಅರ್ಧ ಟೊಮೆಟೊ ಹಾಕ್ತೀನಿ. ಸ್ವಲ್ಪ ಮಾಡ್ಕೊಳ್ಳೋದ್ರಿಂದ ಅರ್ಧ ಟೊಮೆಟೊ, ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಮಾಡ್ಕೊಂಡ್ಬಿಡ್ತೀನಿ ಬೇಗ ಬೇಗ. ನನ್ನ ಮಗ ತಿನ್ನೋ ವಿಷಯದಲ್ಲಿ ಹೆಂಗೆ ಅಂದರೆ, ಅವನಿಗೆ ಈರುಳ್ಳಿ ಕೂಡ ಇಷ್ಟ ಆಗೋದಿಲ್ಲ. ಅವಲಕ್ಕಿ, ಉಪ್ಪಿಟ್ಟು ಮತ್ತು ರೈಸ್ ಐಟಮ್ ಏನಾದರೂ ಮಾಡಿದ್ರೆ ಒಂದು ಚಿಕ್ಕ ಪೀಸ್ ಈರುಳ್ಳಿ ಸಿಕ್ಕರೂ ತೆಗೆದ್ಬಿಟ್ಟು ಪ್ಲೇಟಿಂದ ಸೈಡ್ ಇಟ್ಬಿಡ್ತಾನೆ. ಅದಕ್ಕೆ ಈರುಳ್ಳಿನ ನಾನು ಆದಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊತೀನಿ. ಸ್ಕೂಲಿಗೆ ಹೋಗೋ ಟೈಮ್ವರೆಗೂ ಕೂಡ ಅವರಿಬ್ಬರು ಜಗಳ ಆಡ್ಕೊಂಡು ಆಟ ಆಡ್ಕೊಂಡು ಇರ್ತಾರೆ. ಏನು ಹೇಳಿದ್ರು ಏನಿಲ್ಲ, ಹಿಂಗೆ ಹೇಳಿ ಬಂದ ತಕ್ಷಣ ಮತ್ತೆ ಸ್ಟಾರ್ಟ್ ಆಗಿಬಿಡುತ್ತೆ ಅವ್ರದ್ದೇ ಅವ್ರವ್ರದ್ದೇ ಆಟ. ಮತ್ತು ಅವ್ರಿಗೆ ಹೇಳಕ್ಕೆ ಹೋ ನಾವು ಹೇಳಿದ ತಕ್ಷಣ ಸುಮ್ಮನಾಗ್ಬಿಡ್ತಾರೆ, ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಅವ್ರದ್ದೇನೆ. ಟೊಮೆಟೊ ಅರ್ಧ ಮಾತ್ರ ಹಾಕ್ಕೊತೀನಿ ನಾನು. ಇದ್ರ ಜೊತೆ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕೋತೀನಿ. ಪೇಸ್ಟ್ ಇದ್ದರೆ ಪೇಸ್ಟ್ ಕೂಡ ಹಾಕೋಬೋದು, ಇಲ್ಲ ಪೇಸ್ಟ್ ಇಲ್ಲ ನಮ್ಮ ಹತ್ರ ಅಂದರೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿಬಿಟ್ಟು ಹಾಕ್ಕೋಬೇಕು. ನಾನಿವಾಗ ಬೆಳ್ಳುಳ್ಳಿ ಸ್ವಲ್ಪ ಸಿಪ್ಪೆ ತೆಗೆದು ಜಜ್ಜಿಬಿಟ್ಟೆ ಹಾಕ್ಕೊತೀನಿ. ಮತ್ತು ಇನ್ನೊಂದು ವಿಷಯ ಏನಂದರೆ, ನಾನು ಕೊತ್ತಂಬರಿ ಸೊಪ್ಪನ್ನ ಈ ರೀತಿ ಟಿಶ್ಯೂ ಹಾಕ್ಬಿಟ್ಟು ಇಟ್ಕೊತೀನಿ. ಅಂದರೆ ಜಾಸ್ತಿ ದಿನ ಬರುತ್ತೆ. ಅಂದರೆ ಈ ವಾರ ತಂದಿರೋ ಕೊತ್ತಂಬರಿ ಸೊಪ್ಪು ಮುಂದಿನ ವಾರದವರೆಗೂ ಫ್ರೆಶ್ ಆಗಿ ಹಿಂಗೆ ಇರುತ್ತೆ. ಅಂದರೆ ಫ್ರಿಜ್ಜಲ್ಲಿ ಬಿಡೋ ನೀರಿನ ಅಂಶ ಎಲ್ಲ ಆ ಟಿಶ್ಯೂ ಹೀರ್ಕೊಳ್ಳುತ್ತೆ ಅಂತ ನೋಡಿ, ಹಾಗೆ ಇದೆ. ಅಂದರೆ ತಂದ ತಕ್ಷಣವೇ ಅದ್ರ ಕೊಂಬೆಲ್ಲ ತೆಗೆದು ನೀಟಾಗಿ ಕ್ಲೀನ್ ಎಲ್ಲ ಮಾಡಿಕೊಂಡು ಆ ರೀತಿ ಟಿಶ್ಯೂ ಹಾಕಿ ಇಟ್ಬಿಡ್ತೀನಿ ನಾನು. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇವಾಗ ಸ್ವಲ್ಪ ಬಿಸಿಲು ಬಂತು ಆಚೆ, ಆಗಲೇ ಫುಲ್ಲು ಸ್ವಲ್ಪ ಚಿಕ್ಕದಾಗಿ ಜಿಟ್ಟಿ ಜಿಟ್ಟಿ ಮಳೆ ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು. ಒಂದು ಎಂಟರಿಂದ ಹತ್ತು ಹೆಸರು ಬೆಳ್ಳುಳ್ಳಿ ಮಾತ್ರ ಸುಲ್ಕೋತೀನಿ ನಾನು. ನಾವು ಜಾಸ್ತಿ ಮಾಡ್ಕೋತೀವಿ ಅಂದಾಗ ಸ್ವಲ್ಪ ಜಾಸ್ತಿ ಹಾಕ್ಕೊಬೋದು. ನಾವು ಕಡಿಮೆ ಮಾಡ್ಕೋತಿರೋದ್ರಿಂದ ಎಲ್ಲನೂ ಕಡಿಮೆ ಕಡಿಮೆ ಕ್ವಾಂಟಿಟಿಲಿ ಹಾಕ್ಕೊಂಡು ಚೆನ್ನಾಗಿ ಬರುತ್ತೆ ಟೇಸ್ಟು. ಅವ್ರಿಗೂ ಕೂಡ ಇಷ್ಟ ಆಗುತ್ತೆ. ಚಪಾತಿ ಜೊತೆ ಸೂಪರ್ ಆಗಿರುತ್ತೆ ಕಾಂಬಿನೇಷನು. ಅದಕ್ಕೆ ಸ್ವಲ್ಪ ಮಾಡ್ಕೊಡ್ಬೇಕು ಅಂತ.
ಸ್ಕೂಲ್ಗೆ ಡೈಲಿ ಬಾಕ್ಸಲ್ಲಿ ಏನು ಮಾಡಿ ಕಳಿಸ್ಬೇಕು ಅನ್ನೋದೇ ಕನ್ಫ್ಯೂಸ್ ಆಗಿಬಿಡುತ್ತೆ. ಡೈಲಿ ಒಂದೇ ಮಾಡಿಕೊಟ್ರು ಅವ್ರಿಗೆ ತಿನ್ನೋದಕ್ಕೆ ಬೇಜಾರಾಗ್ಬಿಡುತ್ತೆ. ಮತ್ತು ಏನಾದರೂ ವೆರೈಟಿ ಮಾಡಿಕೊಟ್ರು ಒಂದಿನ ಚೆನ್ನಾಗಿರುತ್ತೆ, ಡೈಲಿ ಒಂದೇ ಐಟಮ್ ತಿನ್ನೋದಕ್ಕೆ ಬೇಜಾರಾಗ್ಬಿಡುತ್ತೆ ಅವರು. ಅದಕ್ಕೆ ಡೈಲಿ ಒಂದೊಂದು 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 ಏನಾದರೂ ಯೋಚನೆ ಮಾಡಿಕೊಂಡು ಡೈಲಿ ಒಂದೊಂದು ಥರ ಮಾಡಿಕೊಡ್ಬೇಕು ಅವ್ರಿಗೆ. ಮತ್ತು ಮನೆಗೆ ತಕ್ ಬಂದ ತಕ್ಷಣ ಚೆನ್ನಾಗಿ ಊಟ ಮಾಡಿಸ್ಬೇಕು. ಸ್ಕೂಲಲ್ಲಿ ಅಷ್ಟಕ್ಕಷ್ಟೇ ಸ್ವಲ್ಪನೇ ತಿಂದಿರ್ತಾರೆ ಅವರು. ಅದಕ್ಕೆ ಮನೆಗೆ ಬಂದಿದ ತಕ್ಷಣ ಮತ್ತೆ ಬಿಸಿ ಬಿಸಿದು ಏನಾದರೂ ಮಾಡಿಬಿಟ್ಟು ಚೆನ್ನಾಗಿ ಊಟ ಮಾಡಿಸ್ಬೇಕು ಅವ್ರಿಗೆ. ನೋಡಿ, ಇದರಲ್ಲೇ ಹಾಕ್ಕೊಂಡಿದ್ದೀನಿ ನಾನು ಶುಂಠಿ ಮತ್ತು ಬೆಳ್ಳುಳ್ಳಿ. ಹೌದು, ಫಸ್ಟು ಮೊಟ್ಟೆ ಗ್ರೇವಿ ಮಾಡೋದಕ್ಕೆ ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು. ಪಾತ್ರೆನ ಇಟ್ಕೊಂಡು ಇದಕ್ಕೆ ಒಂದು ಟೂ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊತೀನಿ. ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಈರುಳ್ಳಿ ಮತ್ತು ಟೊಮೆಟೊ ಎಲ್ಲ ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡ್ಬಿಡ್ತೀನಿ ನಾನು. ಸಿಂಪಲ್ಲಾಗಿ ಮಾಡ್ಕೊತೀನಿ, ಮಕ್ಕಳು ತಿನ್ನಬೇಕು ಮತ್ತು ಅವ್ರಿಗೆ ಇಷ್ಟ ಕೂಡ ಆಗಬೇಕು. ಇವಾಗ ಇದಕ್ಕೆ ಈರುಳ್ಳಿ, ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ಬಿಡ್ತೀನಿ. ಟೊಮೆಟೊ ಸಾಫ್ಟಾಗಿ ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ನೋಡ್ಬೋದು, ಇದೆಲ್ಲಾನು ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿನ ಜಜ್ಜಿ ತಗೊಂಡಿದ್ನಲ್ವ ಅದನ್ನು ಹಾಕ್ಕೊಂಡ್ಬಿಡ್ತೀನಿ. ಶುಂಠಿ ಮತ್ತು ಬೆಳ್ಳುಳ್ಳಿದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೆಲ್ಲಾನು ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಧನಿಯಾ ಪೌಡರ್ನ ಹಾಕ್ಕೊಡ್ತೀನಿ ನಾನು. ಅಂದರೆ ಗ್ರೇವಿ ರೀತಿ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ ಸ್ವಲ್ಪ ಒನ್ ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ್ ಮತ್ತು ಸ್ವಲ್ಪ ಗರಂ ಮಸಾಲ ಟೇಸ್ಟ್ಗೆ ಅಂತ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅರಿಶಿನ ಪುಡಿ, ಚಿಟಿಕೆ ಆಗುವಷ್ಟು ಅರಿಶಿನ ಪೌಡರ್. ಮತ್ತು ಮಕ್ಕಳಿಗೆ ಅಂತ ಮಾಡ್ಕೊತಿರೋದ್ರಿಂದ ಚಿಲ್ಲಿ ಪೌಡರ್ನ ಸ್ವಲ್ಪ ಕಡಿಮೆನೇ ಹಾಕ್ಕೊತೀನಿ. ಅಂದರೆ ಅವ್ರಿಗೆ ಜಾಸ್ತಿ ಖಾರ ಆಗಿಬಿಟ್ರೆ ತಿನ್ನೋದಿಲ್ಲ ಅವರು. ಸ್ವಲ್ಪ ಅಷ್ಟೇ ಹಾಕ್ಕೊಂಡು ಇದೆಲ್ಲನೂ ಸ್ವಲ್ಪ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೋಬೇಕು.
ನೋಡಿ, ಇದೆಲ್ಲಾನು ಎಣ್ಣೆಲೆ ಸ್ವಲ್ಪ ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಿರುತ್ತೆ ಮೊಟ್ಟೆ ಗ್ರೇವಿ. ನೋಡ್ಬೋದು, ಇದೆಲ್ಲಾನು ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ಫ್ರೈ ಆದಮೇಲೆ ನೋಡಿ ಎಣ್ಣೆ ಕಾಣಿಸುತ್ತೆ. ಈ ಕೈಯಿಂದನೇ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ ನಾನು ಮೊಟ್ಟೆನ, ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಮಾಡ್ಕೊಂಡಿದ್ದೀನಿ, ಅಂದರೆ ಚಪಾತಿ ಜೊತೆ ಅವ್ರಿಗೆ ತಿನ್ನೋದಕ್ಕೆ ಚೆನ್ನಾಗಿರಲಿ ಅಂತ. ಮೊಟ್ಟೆ ಹಾಕೊಂಡ ತಕ್ಷಣ ಅದೇ ಪ್ಲೇಟಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ನೀರನ್ನು ಹಾಕ್ಕೊತೀನಿ ನಾನು. ಆಮೇಲೆ ಇದೆಲ್ಲನೂ ಮಿಕ್ಸ್ ಮಾಡ್ಕೊಂಡು ಬಿಡಬೇಕು. ನೋಡಿ, ಇವಾಗ ಎಲ್ಲನೂ ಮಿಕ್ಸ್ ಮಾಡಿದ್ದೀನಿ. ಒಂದು ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಮೊಟ್ಟೆ ಗ್ರೇವಿ ರೆಡಿ ಆಗಿಬಿಡುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಕಡೆ ಮೊಟ್ಟೆ ಗ್ರೇವಿ ರೆಡಿ ಆಗ್ತಿದೆ. ಇವಾಗ ಚಪಾತಿ ಮಾಡ್ಕೊಂಡು ಬಿಡೋಣ ಅಂತ ಹಿಟ್ಟು ಇವಾಗ ಬೇಗ ಬೇಗ ಒಂದೆರಡು ಚಪಾತಿ ಮಾಡ್ಕೊಂಡು ಬಿಡ್ತೀನಿ. ಚಪಾತಿ ಮಾಡಿದಾದ್ಮೇಲೆ ಅವರಿಬ್ಬರಿಗೂ ಇನ್ನೂ ಸ್ನಾನ ಮಾಡಿಸಿಲ್ಲ ನಾನು. ಸ್ನಾನ ಮಾಡಿಸ್ಬಿಟ್ಟು ಅವ್ರಿಗೆ ತಿಂಡಿ ತಿನ್ನಿಸ್ಬೇಕು. ಬೇಗ ಬೇಗ ಚಪಾತಿ ಮಾಡ್ಕೊಂಡ್ಬಿಡ್ತೀನಿ ನಾನು. ಮೊಟ್ಟೆ ಗ್ರೇವಿ ರೆಡಿ ಆದಮೇಲೆ ಹೇಗೆ ಬಂದಿದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಸೂಪರ್ ಆಗಿರುತ್ತೆ ಟೇಸ್ಟು. ಅಂದರೆ ಮನೇಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಈ ರೀತಿ ಸಡನ್ನಾಗಿ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಎಲ್ಲ ಉಪ್ಪು, ಅರಿಶಿನ ಪುಡಿ ಎಲ್ಲ, ಚಿಲ್ಲಿ ಪೌಡರ್ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಇದು ಇದೇ ರೀತಿ ಮಾಡಿಕೊಟ್ರೆ ಮೊಟ್ಟೆ ತಿನ್ನಲ್ಲ ಅನ್ನೋ ಮಕ್ಕಳು ಕೂಡ ತಿಂತಾರೆ. ದೊಡ್ಡವರು ಕೂಡ ಮೊಟ್ಟೆ ತಿನ್ನಲ್ಲ ಅಂತ ಬೇಡ, ನಂಗೆ ಮೊಟ್ಟೆ ಇಷ್ಟ ಆಗಲ್ಲ ಅಂತ ಹೇಳ್ತಿರ್ತಾರಲ್ವ, ಅವರಿಗೆ ಸ್ವಲ್ಪ ಚಿಲ್ಲಿ ಪೌಡರ್ನ ಜಾಸ್ತಿ ಹಾಕ್ಬಿಟ್ಟು ಮಾಡಿಕೊಟ್ರೆ, ಸೇಮ್ ಇದೇ ರೀತಿ ಚಿಲ್ಲಿ ಪೌಡರ್ ಮಾತ್ರ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಮಾಡಿಕೊಟ್ರೆ ದೊಡ್ಡವರು ಕೂಡ ಮೊಟ್ಟೆ ಇಷ್ಟಪಡದೇ ಇರೋರು ಕೂಡ ಇಷ್ಟಪಟ್ಟು ತಿಂತಾರೆ. ಆ ರೀತಿ ಇರುತ್ತೆ ಟೇಸ್ಟು. ಮತ್ತು ಇದರ ಕಾಂಬಿನೇಷನ್ ಚಪಾತಿಗೆ ಸೂಪರ್ ಆಗಿರುತ್ತೆ ಕಾಂಬಿನೇಷನು, ಮತ್ತು ಬಿಸಿ ಅನ್ನಕ್ಕೆ ಕೂಡ ಸೂಪರ್ ಆಗಿರುತ್ತೆ. ಅದು ರೆಡಿ ಆಗ್ತಿರೋ ಹೊಗೆನೆ ಬರ್ತಿದೆ ಇವಾಗ. ಅದು ರೆಡಿ ಆಗಲಿ, ಅಷ್ಟೊತ್ತು ನಾನು ಚಪಾತಿ ಮಾಡ್ಕೊಂಡ್ಬಿಡ್ತೀನಿ. ಅದು ರೆಡಿ ಆದಮೇಲೆ ನಿಮ್ಗೆ ತೋರಿಸ್ತೀನಿ ನಾನು ಹೇಗೆ ಬಂದಿದೆ ಅಂತ. ನೋಡ್ಬೋದು ಫ್ರೆಂಡ್ಸ್, ಮೊಟ್ಟೆ ಗ್ರೇವಿ ನೋಡ್ಬೋದು, ಮೊಟ್ಟೆ ಗ್ರೇವಿ ರೆಡಿ ಆಗಿದೆ. ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ನಲ್ವ ನಾನು, ತುಂಬಾ ಚೆನ್ನಾಗಿ ಬಂದಿದೆ. ಈ ರೀತಿ ಮಾಡಿಕೊಟ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ಚಪಾತಿ ತಿನ್ಕೊಂಡು ಬರ್ತಾರೆ. ಸ್ಕೂಲಲ್ಲಿ ಕೂಡ ಇಷ್ಟಪಟ್ಟು ತಿನ್ಕೊಂಡು ಬರ್ತಾನೆ ಅವನು. ತುಂಬ ಚೆನ್ನಾಗಿ ಬಂದಿದೆ ಮೊಟ್ಟೆ ಗ್ರೇವಿ. ನೋಡ್ಬೋದು ಫ್ರೆಂಡ್ಸ್, ನನ್ನ ಮಗನಿಗೆ ರೆಡಿ ಎಲ್ಲ ಮಾಡಿಸ್ಬಿಟ್ಟು ತಿಂಡಿ ಎಲ್ಲ ತಿನ್ನಿಸ್ಬಿಟ್ಟು ಅವ್ರ ಅಪ್ಪಾಜಿ ಬಿಟ್ಟು ಬರ್ತಿದ್ದಾರೆ. ತಿಂಡಿ ಎಲ್ಲ ತಿನ್ನಿಸಿದ್ದೀನಿ, ಅವ್ರ ಅಪ್ಪಾಜಿ ಬಿಟ್ಟು ಬರೋದಕ್ಕೆ ಅಂತ ಹೋಗ್ತಿದ್ದಾರೆ.
ಫ್ರೆಂಡ್ಸ್, ಇವಾಗ ನನ್ನ ಮಗ ಸ್ಕೂಲಿಗೆ ಹೋಗಿದ್ದಾನೆ, ಅವ್ರ ಅಪ್ಪಾಜಿ ಹೋಗ್ಬಿಟ್ಟು ಬಿಟ್ಟು ಬಂದರು. ಇವಾಗ ಉಳಿದಿರೋ ಕೆಲಸ ಎಲ್ಲ ಮಾಡ್ಕೋಬೇಕು. ಲಾಸ್ಟ್ ಟೈಮ್ ಒಂದು ವೀಡಿಯೋದಲ್ಲಿ ಹೇಳಿದ್ದೆ ನಾನು, ದಿಂಬಾ ಕವರ್ ಸ್ಟಿಚ್ ಮಾಡಬೇಕು ಅಂತ, ನನ್ನ ಮಕ್ಕಳದು ಸ್ವಲ್ಪ ಬೆಡ್ ಶೀಟು ಮತ್ತು ಶಾಲ್ಗಳನ್ನೆಲ್ಲ ತೆಗ್ದಿದ್ದೀನಿ ಅಂತ. ಅದರಿಂದ ದಿಂಬಾ ಕವರ್ನ ಸ್ಟಿಚ್ ಮಾಡಿದ್ದೀನಿ. ಸ್ಟಿಚ್ ಮಾಡಿದಾದ್ಮೇಲೆ ಹೇಗೆ ಬಂದಿದೆ ದಿಂಬಾ ಕವರ್ ಅನ್ನೋದನ್ನ ತೋರಿಸ್ತೀನಿ ನಾನು. ಇವಳಿಗೆ ಅಂಗನವಾಡಿ ಕರ್ಕೊಂಡು ಹೋಗಬೇಕು, ಅವಳ ಜೊತೆ ನಾನು ಕೂತ್ಕೋಬೇಕು. ಅದಕ್ಕೆ ಮನೇಲಿರೋ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹೋದರೆ ಅವಳ ಜೊತೆ ಒಂದು ಎರಡು ಗಂಟೆ ಕೂತ್ಕೊಂಡು ಬರ್ಬೋದು ಅಂತ ಮನೆಯಲ್ಲಿರೋ ಎಲ್ಲ ಕೆಲಸನೂ ಮುಗಿಸ್ಕೊತೀನಿ ನಾನು. ಅಂದರೆ ಬಟ್ಟೆ ತೊಳೆದ್ಬಿಟ್ಟು ಸ್ವಲ್ಪ ಏನಾದರೂ ಅಡುಗೆ ಮಾಡಿ ಇಟ್ಬಿಟ್ಟು ಹೋದರೆ ಮಧ್ಯಾಹ್ನ ಟೈಮ್ ಬರೋವಾಗ ಮಧ್ಯಾಹ್ನ ಟೈಮ್ ಬಂದಾಗ ಬೇಗ ಏನಾದರೂ ಸ್ವಲ್ಪ ಮಾಡ್ಕೋಬೋದು. ಎಲ್ಲನೂ ಮಧ್ಯಾಹ್ನಕ್ಕೆ ಬಿಟ್ಟು ಹೊರಟೋಗ್ಬಿಟ್ರೆ ಅಲ್ಲಿಂದ ಬಂದಮೇಲೆ ಅಲ್ಲಿ ಕುಂತು ಬರೋದಕ್ಕೆ ಬೇಜಾರಾಗಿರುತ್ತೆ, ಇಲ್ಲಿ ಬಂದು ಮತ್ತೆ ಕೆಲಸ ಮಾಡೋದಕ್ಕೂ ಬೇಜಾರಾಗುತ್ತೆ. ನಾನು ಮೊನ್ನೆ ಒಂದು ವೀಡಿಯೋದಲ್ಲಿ ಹೇಳಿದ್ದೆ, ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂತಿರುವಾಗ ನನ್ನ ಮಕ್ಕಳದು ಬೆಡ್ ಶೀಟ್ ಅಂತ ಒಂದು ಶೀಟ್ ತೆಗ್ದಿದ್ದೆ ನಾನು. ಅಂದರೆ ಚಿಕ್ಕವರಿದ್ದಾಗ ತೊಗೊಂಡಿರೋದು, ಬೆಡ್ ಬೆಡ್ ಮೇಲೆ ವೆಟ್ ಆಗಬಾರ್ದು ಅಂತ ಚಿಕ್ಕವರಿದ್ದಾಗ ವೆಟ್ ಶೀಟ್ ಅಂತ ಹಾಕ್ತಿದ್ವಿ. ಮತ್ತು ಚಿಕ್ಕವರಿದ್ದಾಗ ಚಿಕ್ಕ ಚಿಕ್ಕಿರೋ ಕ್ಯಾಪ್ ಇರೋ ಶಾಲ್ ತೊಗೊಂಡಿರ್ತೀವಿ ನಾವು, ಕಲರ್ಫುಲ್ ಆಗಿರೋ ಡಿಸೈನ್ ಆಗಿರೋ ಶಾಲು. ಅದರಿಂದ ದಿಂಬಾ ಕವರ್ ಹೊಲ್ಕೊತೀನಿ ಅಂತ ಮಾ ಲಾಸ್ಟ್ ಟೈಮ್ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ನಾನು. ಅದು ಹೊಲ್ದೆ ಕಟ್ ಮಾಡಿ ಹೊಲಿಯೋದಂತೂ ತೋರ್ಸೋದಕ್ಕಾಗಲಿಲ್ಲ, ಬಟ್ ಹೊಲ್ದಿರೋ ದಿಂಬಾ ಕವರ್ ಹೇಗೆ ಬಂದಿದೆ ಅಂತ ತೋರಿಸ್ಬೇಕು ಅಂತ ನೋಡ್ಬೋದು ಫ್ರೆಂಡ್ಸ್. ಇದೊಂದು ಇರೋ ದಿಂಬಾ ಕವರ್ನ ತೆಗೆದ್ಬಿಟ್ಟು ಈ ದಿಂಬಾ ಕವರ್ನ ಹಾಕಿದ್ದೀನಿ ನಾನು. ನೋಡಿ, ಇದು ಚಿಕ್ಕದಾಗಿರೋ ಕ್ಯಾಪು ಮತ್ತು ಚಿಕ್ಕವರಿದ್ದಾಗ ಆಚೆ ಕಡೆ ಕರ್ಕೊಂಡು ಹೋದಾಗ ಹಿಂಗೆ ಸುತ್ತಬಿಟ್ಟು ಸ ಚಿಕ್ಕದಾಗಿರೋ ಕ್ಯಾಪ್ ಹಾಕ್ಬಿಟ್ಟು ಚಿಕ್ಕ ಶಾಲಲ್ಲಿ ಕರ್ ಸುತ್ಕೊಂಡು ಕರ್ಕೊಂಡು ಹೋಗ್ತೀವಲ್ಲ, ಆ ಥರದ್ದು ಎರಡು ಶಾಲ್ ಇತ್ತು ಮತ್ತು ಒಂದು ಬೆಡ್ ಶೀಟ್ ಇತ್ತು. ನೋಡಿ, ಇದೊಂದಾಗಿದೆ. ಸೇಮ್ ಅಂಗಡಿಗಳಲ್ಲಿ ಹೇಗೆ ಸಿಗುತ್ತಲ್ವಾ ದಿಂಬಾ ಕವರು, ಅದೇ ರೀತಿ ಹೊಲ್ದಿದ್ದೀನಿ. ಇಲ್ಲಿ ಓಪನ್ ಕ್ಲೋಸ್ ಆಗುತ್ತೆ. ಮತ್ತು ಸೈಜು ಅಂಗಡಿಗಳಲ್ಲಿ ಎಷ್ಟು ಸೈಜ್ ದಿಂಬಾ ಕವರ್ಗಳು ಸಿಗುತ್ತಲ್ವಾ, ದಿಂಬಾಗಳು ಸಿಗುತ್ತಲ್ವಾ, ಇದು ಅಂಗಡಿಗಳಿಂದ ತಂದಿರೋ ದಿಂಬಾನೇ ಆಗಿರೋದ್ರಿಂದ ಅದರ ಸೈಜ್ದೇ ದಿಂಬಾ ಕವರ್ನ ಹೊಲ್ದಿದ್ದೀನಿ. ಇದು ಒಂದು. ಮತ್ತು ಇದು ವೆಟ್ ಶೀಟ್ ಅಂತ ಹೇಳದ್ನಲ್ವಾ, ವೆಟ್ ಶೀಟಿಂದ ಎರಡು ಕವರ್ ಆಗಿದೆ. ಎರಡು ಶಾಲ್ದು ಎರಡು ಕವರ್ ಆಗಿದೆ. ಮತ್ತು ಒಂದು ವೆಟ್ ವೆಟ್ ಶೀಟ್ ಹೆಂಗಿತ್ತು ಅಂದರೆ ಸ್ವಲ್ಪ ಉದ್ದ ಇತ್ತು, ಅದಕ್ಕೆ ಅರ್ಧ ಅರ್ಧ ಕಟ್ ಮಾಡಿಬಿಟ್ಟು ಎರಡು ಕವರ್ ಹೊಲ್ದೆ ನಾನು. ನೋಡ್ಬೋದು, ಇದೊಂದು ವೆಟ್ ಶೀಟ್ ಕವರು. ಅಂದರೆ ಒಳಗಡೆ ಬಂದುಬಿಟ್ಟು ಇದು ಈ ರೀತಿ ಪ್ಲಾಸ್ಟಿಕ್ ರೀತಿ ಇರುತ್ತೆ, ಮೇಲ್ಗಡೆ ಎಷ್ಟೇ ನೀರು ಚೆಲ್ಲಿದ್ರು ಕೆಳಗಡೆ ಬರೋದಿಲ್ಲ ಅಂತ ನೋಡ್ಬೋದು. ಈ ರೀತಿ ಇದಕ್ಕೆ ಕೆಳಗಡೆ ಓಪನ್ ಕ್ಲೋಸ್ ಮಾಡಿದ್ದೀನಿ ನಾನು. ಅದೇ ಈ ರೀತಿ ಓಪನ್ ಆಗುತ್ತೆ, ಈ ರೀತಿ ಕ್ಲೋಸ್ ಆಗುತ್ತೆ. ಚೆನ್ನಾಗಿ ಬಂದಿದೆ ದಿಂಬಾ ಕವರ್ಗಳು. ನಾವು ಆಚೆ ಕಡೆಯಿಂದ ತಂದು ತಂದಿರೋ ದಿಂಬಾ ಕವರ್ಗಳು ಹೆಂಗಿರುತ್ತಲ್ವ ಅದೇ ರೀತಿ ಸ್ಟಿಚ್ ಮಾಡಿದ್ದೀನಿ. ನನಗೂ ಕೂಡ ಖುಷಿ ಆಯಿತು. ಇದೊಂದು. ಮತ್ತು ರೆಡ್ ಕಲರ್ದೊಂದು ಇತ್ತು, ಶಾಲ್ ಇತ್ತು ರೆಡ್ ಕಲರ್ದೊಂದು. ಅದು ಸ್ವಲ್ಪ ಬಟ್ಟೆ ಚಿಕ್ಕದಿತ್ತು, ಅದಕ್ಕೆ ಇದು ಸ್ವಲ್ಪ ಚಿಕ್ಕದಾಗಿದೆ. ಇಲ್ಲಿ ಓಪನ್ ಕ್ಲೋಸ್ ಇದೆ ಮತ್ತು ಈ ರೀತಿ ಆಗಿದೆ ದಿಂಬಾ ಕವರು. ಮತ್ತು ತುಂಬ ಸಾಫ್ಟ್ ಇರೋದ್ರಿಂದ ಚೆನ್ನಾಗಿರುತ್ತೆ, ಮಕ್ಕಳು ಆಟ ಕೂಡ ಆಡ್ತಾರೆ ದಿಂಬಾಗಳನ್ನ ತಗೊಂಡು. ನೋಡ್ಬೋದು, ತುಂಬಾ ಸಾಫ್ಟ್ ಇದೆ ಬಟ್ಟೆ. ಮತ್ತು ಲಾಸ್ಟು ಇನ್ನೊಂದು ಬೆಡ್ಶೀಟ್, ಬೆಡ್ಶೀಟಿಂದ ಎರಡು ಕವರ್ ಹೊಲ್ದಿದ್ದೀನಿ ನಾನು. ಒಂದು ಸ್ವಲ್ಪ ಉದ್ದ ಮತ್ತು ದೊಡ್ಡದಾಗಿರೋದ್ರಿಂದ ಎರಡು ಕವರ್ ಆಯಿತು ಅಂತ ಎರಡು ಕವರ್ ಹೊಲಿದೆ. ಇದ್ರ ಶಾಲ್ಗಳಿಂದ ಎರಡು ಕವರ್, ನಾಲ್ಕು ದಿಂಬ ಕವರ್ನ ಸ್ಟಿಚ್ ಮಾಡಿದೆ. ಬಟ್ ಅವತ್ತು ವೀಡಿಯೋ ಮಾಡೋದಾಗಲಿಲ್ಲ ಅಂತ ಸ್ಟಿಚ್ ಮಾಡಿರೋದೇನು ತೋರಿಸ್ಲಿಲ್ಲ. ನೆಕ್ಸ್ಟ್ ಟೈಮ್ ಏನಾದರೂ ಬಟ್ಟೆ ತಂದಾಗ ದಿಂಬ ಕವರು ಹೆಂಗೆ ಕಟ್ ಮಾಡೋದು, ಹೆಂಗೆ ಸ್ಟಿಚ್ ಮಾಡೋದನ್ನ, ಹೆಂಗೆ ಮಾಡೋದು ಅನ್ನೋದನ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತೀನಿ. ತುಂಬಾ ಈಸಿಯಾಗಿ ನಮ್ಮ ದಿಂಬ, ನಮ್ಮ ಮನೇಲಿರೋ ದಿಂಬಗಳು ಯಾವ ಸೈಜ್ಗಿರುತ್ತಲ್ವ ಆ ಸೈಜ್ಗೆ ಮೆಜರ್ಮೆಂಟ್ ತೊಗೊಂಡ್ಬಿಟ್ಟು ಈಸಿಯಾಗಿ ಬಟ್ಟೆನ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಬೋದು. ತುಂಬಾ ಈಸಿಯಾಗಿ ಚೆನ್ನಾಗಿ ಬರುತ್ತೆ. ಮತ್ತು ಮನೆಗಳಲ್ಲಿ ವೇಸ್ಟ್ ಬಟ್ಟೆಗಳಿದ್ದರೆ ಅದರಿಂದ ಕೂಡ ಮೆಜರ್ಮೆಂಟ್ ತೊಗೊಂಡು ಕಟ್ ಮಾಡಿ ಸ್ಟಿಚ್ ಮಾಡ್ಕೋಬೋದು, ಸೂಪರಾಗಿ ಬರುತ್ತೆ. ಮತ್ತು ಸ್ಟಿಚಿಂಗ್ ಮಾತ್ರ ನಾವು ಹಾಕೋ ಸ್ಟಿಚಿಂಗು ಗಟ್ಟಿಯಾಗಿರಬೇಕು, ಹಾಕಿದ ತಕ್ಷಣ ಬಿಚ್ಕೊಳ್ಳೋ ರೀತಿ ಇರಬಾರ್ದು. ಗಟ್ಟಿಯಾಗಿದ್ದರೆ ಈ ರೀತಿ ಚೆನ್ನಾಗಿ ಕೂಡುತ್ತೆ. ನಾಲ್ಕು ದಿಂಬ ಕವರ್ ಹೊಲ್ದಿದ್ದೀನಿ. ಇವಾಗ ಅವ್ನು ಸ್ಕೂಲ್ ಹೋಗಿರೋದ್ರಿಂದ ಮಿಕ್ಕಿರೋ ಎಲ್ಲ ಕೆಲಸನೂ ಮಾಡ್ಕೊಂಡ್ಬಿಟ್ಟು ಇವಳಿಗೆ ಕರ್ಕೊಂಡು ಹೋಗ್ಬೇಕು ಅಂತ. ಅವಳಿಗೆ ಕರ್ಕೊಂಡು ಹೋಗಿ ಅಲ್ಲಿ ಕೂತ್ಕೊಂಡು ಬರೋದಕ್ಕೆ ಟೈಮ್ ಆಗಿಬಿಡುತ್ತೆ. ಒಂದು ಹನ್ನೆರಡುವರೆ ಹನ್ನೆರಡುವರೆ ಅನ್ನಂಗೆ ಬರ್ತೀನಿ ನಾನು. ಇವಾಗ ಸ್ವಲ್ಪ ಪಾತ್ರೆ ಎಲ್ಲ ಬೇಗ ಬೇಗ ತೊಳ್ಕೊಂಡ್ಬಿಡ್ತೀನಿ. ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಅವಳಿಗೆ ಕರ್ಕೊಂಡು ಹೋಗೋಕ್ಕಾಗುತ್ತೆ. ಅಂದರೆ ಹಂಗೆ ಬಿಟ್ಬಿಟ್ಟು ಹೋದರೆ ಆಮೇಲೆ ಬಂದು ಮಾಡೋದಕ್ಕೂ ಬೇಜಾರಾಗುತ್ತೆ. ಅದಕ್ಕೆ ಸ್ವಲ್ಪ ಬೇಗ ಬೇಗ ಪಾತ್ರೆ ತೊಳ್ಕೊಂಡ್ಬಿಡ್ತೀನಿ. ಅಂದರೆ ಈ ಎಲ್ಲ ಪಾತ್ರೆನೂ ಬೆಳಗ್ಗೆ ತಿಂಡಿ ಮಾಡಿ ತಿಂಡಿ ತಿಂದಿರೋ ಪಾತ್ರೆನೇ, ಸ್ವಲ್ಪ ಇದೆ, ಬೇಗ ಬೇಗ ತೊಳೆದ್ಬಿಟ್ರೆ ಆಗೋಗ್ಬಿಡುತ್ತೆ ಅಂತ. ನಾನು ಪಾತ್ರೆ ತೊಳೆಯುವಾಗಲೇ ಕಿಚನ್ ಕಟ್ಟಿ ಕೂಡ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಅಂದರೆ ಬೆಳಗ್ಗೆ ಏನೇ ಅಡುಗೆ ಮಾಡಿದ್ರು ಮತ್ತೆ ಮಧ್ಯಾಹ್ನ ಅಡುಗೆ ಮಾಡುವಾಗ ಫ್ರೀ ಆಗಿರುತ್ತೆ ತೊಳ್ಕೊಂಡು ಇಟ್ಕೊಂಡ್ಬಿಟ್ರೆ. ಹಾಗೆ ಬಿಟ್ಬಿಟ್ರೆ ಮಧ್ಯಾಹ್ನ ಅಡುಗೆ ಮಾಡ್ಕೊಳ್ಳುವಾಗ ಮತ್ತೆ ಅದನ್ನು ತೊಳ್ಕೊಂಡು ಅಡುಗೆ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಆವಾಗಲೇ ತೊಳ್ಕೊಂಡ್ಬಿಟ್ರೆ ಮಾಡ್ಕೋಬೋದು ಅಂತ.
ನೋಡ್ಬೋದು ಫ್ರೆಂಡ್ಸ್, ಇಷ್ಟೊಂದೆಲ್ಲ ಪಾತ್ರೆ ತೊಳ್ಕೊಂಡು ಎಲ್ಲನೂ ಕ್ಲೀನ್ ಮಾಡಿಕೊಂಡೆ ನಾನು ಇವಾಗ. ಇಷ್ಟು ಪಾತ್ರೆ ಇದೆ. ಇವಾಗ ಇದನ್ನು ಹಿಂಗೆ ಇಟ್ಕೊಂಡು ಹೋಗ್ಬಿಡ್ತೀನಿ. ಅಂದರೆ ಆ ಟಬ್ಬಲ್ಲಿ ಹಾಕಿರ್ತಿರೋದ್ರಿಂದ ನೀರೆಲ್ಲ ಬಸ್ದಿರುತ್ತೆ. ಆಮೇಲೆ ಮಧ್ಯಾಹ್ನ ಬಂದಾದಮೇಲೆ ಎಲ್ಲ ಸೆಲ್ಫ್ಸಲ್ಲಿ ಇಟ್ಕೊಂಡು ಬಿಡ್ಬೋದು ಅಂತ ಹಾಗೆ ಇಟ್ಬಿಟ್ಟು ಹಾಗೆ ಬಿಟ್ಟು ಹೋಗ್ಬಿಡ್ತೀನಿ. ಕೆಲಸ ಎಲ್ಲ ಮಾಡ್ಕೊಂಡಿದ್ದೀನಿ. ನನ್ನ ಮಗಳಿಗೆ ಕರ್ಕೊಂಡು ಹೋಗಬೇಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ Sapna vlogs and kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.